ಪ್ರಿಯ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಹೊಸ ನಾಯಕನೊಂದಿಗೆ ಹೊಸ ತಂಡವನ್ನು ಕಟ್ಟಿ ಹೊಸ ಟೆಸ್ಟ್ ಚಾಂಪಿಯನ್ಶಿಪ್ಗಾಗಿ ಇಂಗ್ಲೆಂಡ್ ಪ್ರವಾಸ ಕೈಗೊಂಡಿರುವ ಟೀಂ ಇಂಡಿಯಾ ತನ್ನ ಎಡವಟ್ಟುಗಳಿಂದಲೇ ಸದ್ಯ ಸುದ್ದಿಯಾಗುತ್ತಿದೆ. ಹೌದು, ಒಂದೆರಡು ಎಡವಟ್ಟುಗಳು ಯಾವುದೇ ಪಂದ್ಯದಲ್ಲಾದರೂ ಸರ್ವೇ ಸಾಮಾನ್ಯ. ಆದರೆ ಒಂದೇ ಪಂದ್ಯದಲ್ಲಿ ಹತ್ತಕ್ಕೂ ಅಧಿಕ ಎಡವಟ್ಟುಗಳು ಅಂದರೆ ಆ ಪಂದ್ಯ ಸೋಲುವುದೇ ಲೇಸು ಎಂದು ತೋರಿಸಿಕೊಟ್ಟಿದ್ದೇ ಟೀಂ ಇಂಡಿಯಾ. ಹೌದು, ತಂಡದ ನಾಲ್ಕು ಬ್ಯಾಟರ್ಗಳು ಎರಡು ಇನ್ನಿಂಗ್ಸ್ ನಲ್ಲಿ ದಾಖಲೆಯ ಐದು ಶತಕದ ಹೊರತಾಗಿಯೂ ಭಾರತ ಮೊದಲ ಟೆಸ್ಟ್ ನಲ್ಲಿ ಇಂಗ್ಲೆಂಡ್ ವಿರುದ್ಧ ಸೋತಿದೆ. ಸೋಲಬಾರದ ಪಂದ್ಯದಲ್ಲಿ ಹೇಗೆ ಸೋಲಬೇಕೆಂದು ತೋರಿಸಿಕೊಟ್ಟುವಂತಿತ್ತು ನೂತನ ನಾಯಕನಾದ ಶುಭ್ಮನ್ ಗಿಲ್ ಬಳಗ. ಹೌದು, ಭಾರತ ಈ ಪಂದ್ಯದಲ್ಲಿ ಮಾಡಿದ ಎಡವಟ್ಟುಗಳು ಒಂದೆರಡಲ್ಲ. ಬನ್ನಿ, ಶುಭ್ಮನ್ ಗಿಲ್ ಪಡೆ ಮಾಡಿದ ಕೆಲವು ಎಡವಟ್ಟುಗಳನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ. ನೀವಿನ್ನು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ವೀಕ್ಷಕರೇ, ಮೊದಲ ಇನ್ನಿಂಗ್ಸ್ ನಲ್ಲಿ ಒಂದು ಹಂತದಲ್ಲಿ ಮೂರು ವಿಕೆಟ್ಗೆ ನಾಲ್ಕುನೂರ ಮೂವತ್ತು ರನ್ ಕಲೆ ಹಾಕಿದ್ದ ಟೀಂ ಇಂಡಿಯಾ ಬಳಿಕ ಕಂಡಿದ್ದು ಮಹಾಪತನ. ಹೌದು, ನಲವತ್ತೊಂದು ರನ್ಗೆ ಉಳಿದ ಏಳು ವಿಕೆಟ್ ಕಳೆದುಕೊಂಡು ಟೀಂ ಇಂಡಿಯಾ ಆಲ್ ಔಟ್ ಆಯಿತು. ಇನ್ನು ಉಳಿದ ಫೀಲ್ಡಿಂಗ್ ನಲ್ಲೂ ಕೂಡ ತಂಡ ಕಳಪೆ ಆಟವಾಡಿತು. ಮೊದಲ ಇನ್ನಿಂಗ್ಸ್ ನಲ್ಲಿ ಆರು ಕ್ಯಾಚ್ ಕೈ ಚೆಲ್ಲಿತು. ಹೌದು, ಯಶಸ್ವಿ ಜೈಸ್ವಾಲ್ ಮೂರು ಕ್ಯಾಚ್ ಅವಕಾಶ ತಪ್ಪಿಸಿಕೊಂಡರು. ಇನ್ನು ರವೀಂದ್ರ ಜಡೇಜಾ, ಸಾಯಿ ಸುದರ್ಶನ್ ಕೂಡ ಕ್ಯಾಚ್ ಪಡೆಯಲು ವಿಫಲರಾದರು. ನಂತರ ನೋಬಾಲ್ ಕೂಡ ತಂಡವನ್ನು ಮತ್ತಷ್ಟು ಕಾಡಿತು. ನಿಲ್ಲದ ಎಡವಟ್ಟು, ಪದೇ ಪದೇ ಎಡವಟ್ಟು. ಹೌದು, ಎರಡನೇ ಇನ್ನಿಂಗ್ಸ್ ನಲ್ಲಿ ಭಾರತದ ಬ್ಯಾಟರ್ಗಳು ಅಬ್ಬರಿಸಿದರು. ರಾಹುಲ್, ರಿಷಬ್ ಶತಕದ ಜೊತೆಯಾಟವಾಡಿದರೆ ಇತರರ ಆಟಗಾರರ ಪ್ರದರ್ಶನ ತಂಡ ಸೋಲುವಲು ಬಂದಂತಿತ್ತು. ಒಂದು ಹಂತದಲ್ಲಿ ಮುನ್ನೂರ ಮೂವತ್ತ್ ಮೂರು ರನ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿದ್ದ ಭಾರತ ಬಳಿಕ ಮೂವತ್ತೊಂದು ರನ್ಗೆ ಗಳಿಸುವಷ್ಟರಲ್ಲಿ ಆಲ್ಔಟ್ ಆಯಿತು. ಕಳಪೆ ಬೌಲಿಂಗ್ ನಿಂದಲೂ ಕೂಡ ತಂಡಕ್ಕೆ ಹಿನ್ನಡೆಯಾಯಿತು. ಹೌದು, ಡಕೆಟ್ ಮೂವತ್ತೇಳು ರನ್ ಗಳಿಸಿದ್ದಾಗ ಯಶಸ್ವಿ ಜೈಸ್ವಾಲ್ ಕ್ಯಾಚ್ ಕೈ ಚೆಲ್ಲಿದರು. ಬುಮ್ರಾ ಕೂಡ ತಮ್ಮದೇ ಬೌಲಿಂಗ್ ನಲ್ಲಿ ಅವಕಾಶವಿದ್ದರೂ ಕ್ಯಾಚ್ ಹಿಡಿಯಲಾಗಲಿಲ್ಲ. ವಿಕೆಟ್ ಕೀಪರ್ ಕಮ್ ಬ್ಯಾಟರ್ ಆಗಿದ್ದ ರಿಷಬ್ ಪಂತ್ ಕೂಡ ಚುರುಕಾಗಲಿಲ್ಲ. ಎರಡು ಬಾರಿ ರವೀಂದ್ರ ಜಡೇಜಾ ಬೌಲಿಂಗ್ ನಲ್ಲಿ ಕ್ಯಾಚ್ ಅವಕಾಶವಿದ್ದರೂ ತಪ್ಪಿಸಿಕೊಂಡರು. ಇನ್ನು ತಂಡದ ಬೌಲಿಂಗ್ ವಿಭಾಗದಲ್ಲಿ ಬುಮ್ರಾ ಏಕಾಂಗಿಯಾಗಿ ಮುನ್ನಡೆಸುತ್ತಿದ್ದರೂ ಕೂಡ ಇತರರ ಬೌಲರ್ಗಳು ದುಬಾರಿಯಾಗುತ್ತಿರುವುದರಿಂದ ಟೀಂ ಇಂಡಿಯಾ ಸೋಲಿಗೆ ಶರಣಾಗಬೇಕಾಯಿತು. ನಾಲ್ಕು ಕ್ಯಾಚ್ ಕೈ ಚೆಲ್ಲಿದರೂ ಕೂಡ ಮೈದಾನದಲ್ಲಿ ಜೈಸ್ವಾಲ್ ಡ್ಯಾನ್ಸ್, ಅಭಿಮಾನಿಗಳಿಂದ ಭಾರಿ ಆಕ್ರೋಶ. ಹೌದು, ಜೈಸ್ವಾಲ್ ಮೊದಲ ಇನ್ನಿಂಗ್ಸ್ ನಲ್ಲಿ ಮೂರು ಹಾಗೂ ಎರಡನೇ ಇನ್ನಿಂಗ್ಸ್ ನಲ್ಲಿ ಒಂದು ಕ್ಯಾಚ್ ಕೈ ಚೆಲ್ಲಿದ್ದಾರೆ. ಫೀಲ್ಡಿಂಗ್ ವೈಫಲ್ಯದ ಬಗ್ಗೆ ಟೀಕೆಗಳು ವ್ಯಕ್ತವಾಗುತ್ತಿದ್ದರೂ ಕೂಡ ಜೈಸ್ವಾಲ್ ಮೈದಾನದಲ್ಲಿ ನಡೆದುಕೊಂಡ ರೀತಿಯಿಂದಲೂ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ಇಂಗ್ಲೆಂಡ್ ಗೆಲುವಿಗೆ ನಲವತ್ನಾಲ್ಕು ರನ್ ಬೇಕಿದ್ದಾಗ ಬೌಂಡರಿ ಲೈನ್ ಬಳಿ ನಿಂತ ಜೈಸ್ವಾಲ್ ಇಂಗ್ಲೆಂಡ್ ಅಭಿಮಾನಿಗಳವರನ್ನು ರಂಜಿಸಲು ನಗುತ್ತಲೇ ಡ್ಯಾನ್ಸ್ ಮಾಡುತ್ತಿರುವುದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಡಿಆರ್ಎಸ್ ನಲ್ಲಿ ನಾಯಕ ಗಿಲ್ ಎಡವಟ್ಟು ಆರು ಬಾರಿಯೂ ವ್ಯರ್ಥ. ಹೌದು, ನಾಯಕನಾಗಿ ಮೊದಲ ಬಾರಿ ಭಾರತ ಟೆಸ್ಟ್ ತಂಡವನ್ನು ಮುನ್ನಡೆಸುತ್ತಿರುವ ಶುಭ್ಮನ್ ಗಿಲ್ ಡಿಆರ್ಎಸ್ ಅಂದ್ರೆ ಅಂಪೈರ್ ತೀರ್ಪು ಮರುಶೀಲನಾ ನಿಯಮ ತೆಗೆದುಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ಅವರು ಎರಡನೇ ಇನ್ನಿಂಗ್ಸ್ ನಲ್ಲಿ ಒಟ್ಟು ಆರು ಬಾರಿ ಡಿಆರ್ಎಸ್ ತೆಗೆದುಕೊಂಡಿದ್ದರು. ಆದರೆ ಒಮ್ಮೆಯೂ ಕೂಡ ಭಾರತದ ತಂಡದ ಪರ ಡಿಆರ್ಎಸ್ ಬರಲಿಲ್ಲ. ಟೀಂ ಇಂಡಿಯಾ ಕಳೆದ ಒಂಬತ್ತು ಟೆಸ್ಟ್ ಪಂದ್ಯಗಳ ಪೈಕಿ ಎಂಟರಲ್ಲಿ ಸೋತಿದೆ. ಹೌದು, ಭಾರತ ನ್ಯೂಜಿಲೆಂಡ್ ವಿರುದ್ಧ ತವರಿನಲ್ಲಿ ಮೂರು ಸೊನ್ನೆ ಅಂತರದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಕ್ಲೀನ್ ಸ್ವೀಪ್ಗೆ ಒಳಗಾಯಿತು. ನಂತರ ಬಾರ್ಡರ್ ಗವಾಸ್ಕರ್ ಸರಣಿಯಲ್ಲಿ ಟೀಂ ಇಂಡಿಯಾ ಒಂದು ಪಂದ್ಯವನ್ನು ಹೊರತುಪಡಿಸಿದರೆ ಉಳಿದ ನಾಲ್ಕು ಪಂದ್ಯಗಳಲ್ಲಿ ಸೋಲು ಕಾಣಬೇಕಾಯಿತು. ಇನ್ನು ಇಂಗ್ಲೆಂಡ್ ವಿರುದ್ಧ ಮೊದಲ ಪಂದ್ಯದಲ್ಲಿ ಸೋತು ಒಟ್ಟಾರೆ ಒಂಬತ್ತು ಪಂದ್ಯಗಳ ಪೈಕಿ ಎಂಟು ಪಂದ್ಯಗಳಲ್ಲಿ ಟೀಂ ಇಂಡಿಯಾ ಟೆಸ್ಟ್ ನಲ್ಲಿ ಸೋಲು ಕಂಡಿದೆ. ಇದು ಕೋಚ್ ಗೌತಮ್ ಗಂಭೀರ್ ಅವರ ಅವಧಿಯಲ್ಲಿ ಆಗಿರುವುದೇ ವಿಶೇಷ. ಅದೇನೇ ಇರಲಿ, ಟೀಂ ಇಂಡಿಯಾ ಉಳಿದ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ತೋರಿ ಇಂಗ್ಲೆಂಡ್ ನೆಲದಲ್ಲಿ ಒಮ್ಮೆಯಾದರೂ ಟ್ರೋಫಿ ಎತ್ತಲಿ ಎನ್ನುವುದೇ ಭಾರತ ತಂಡದ ಕ್ರಿಕೆಟ್ ಅಭಿಮಾನಿಗಳ ಆಶಯವಾಗಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.